ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ಖರ್ಜೂರದಿಂದ ಸ್ವೀಟ್ ಮಾಡ್ತೀನಿ, ನೋಡ್ಕೊಳ್ಳಿ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ಕೈಯಾಗಿ ಇಟ್ಕೊಂಡು ತಿಂತಾರೆ, ಬೇಕ್ರಿ ಥರನೇ ಇರುತ್ತೆ. ಹಸಿ ಖರ್ಜೂರ ಇದು, ಒಣ ಖರ್ಜೂರ ಅಲ್ಲ, ಹಸಿದು. ಒಂದು ಬಟ್ಲು ತುಂಬ ಖರ್ಜೂರ ಬೀಜ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ಇದು ಒಂದೆರಡು ಟೀ ಸ್ಪೂನ್ ಬೆಲ್ಲ ತೊಗೊಂಡಿನಿ. ಆಮೇಲೆ ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ, 1 ಟೀ ಸ್ಪೂನ್ ಗಸಗಸೆ, ನೆಕ್ಸ್ಟು ಇದು ಗೋಡಂಬಿ, ಬಾದಾಮಿ, ಇದು ಅಕ್ರೋಟ್, ಇದು ಡ್ರೈ ಫ್ರೂಟ್ಸ್ಗಳು 3 ಥರ ತೊಗೊಂಡಿದ್ದೀನಿ. ಈಗ ಇದಿಷ್ಟು ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಇದನ್ನು ಫಸ್ಟು ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಇದ್ರ ಜೊತೆಗೆ ಇದನ್ನು ಸ್ವಲ್ಪ ನುಣ್ಣಗೆ ಮಾಡಿದ್ಮೇಲೆ ಆಮೇಲೆ ಬೆಲ್ಲ ಹಾಕ್ಬೇಕ್ರಿ. ನೋಡಿ, ಇದು ಉತ್ತುತ್ತಿ ಬೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ ಕರ್ಕೊಂಡಿದ್ದೀನಲ್ಲ, ಹಾಕ್ತೀನಿ ಇದಕ್ಕೆ. ಇದು ಒಂಥರ ಬಿಸ್ಕೆಟ್ ಥರ ಮಾಡಿಕೊಟ್ರೆ ಕೈಯಾಗ ಹಿಡ್ಕೊಂಡು ಮಕ್ಕಳು ತಿಂತಾರೆ.
Roll roll.
Cut ಮಾಡಿದ್ರಾ? ಮಾಡಿ ಮಾಡಿ. ನೋಡಿ, ಈ ಥರ ಕಲಸಿಟ್ಕೊಂಡಿದ್ದೀನಿ. ಒಂಚೂರು ತುಪ್ಪ ಹಾಕ್ಕೊಂಡು, ಇದಕ್ಕೂ ತುಪ್ಪ ಹಚ್ಚಿಟ್ಟಿದ್ದೀನಿ, ಇದಕ್ಕೂ ಸಹ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಹಿಂಗೆ ಕಲಿಸ್ಬೇಕೆಲ್ಲ, ಚೆನ್ನಾಗಿ ಕಲಿಸ್ಬಿಟ್ಟು ಆಮೇಲೆ ಅದಕ್ಕೆ ರೋಲ್ ಮಾಡಬೇಕು ಸ್ವಲ್ಪ ಎಲ್ಲ. ನೋಡಿ, ಇದು ರೋಲ್ ಈ ಥರ ಮಾಡಿದ್ದೀನಿ. ಇವಾಗ ಸ್ವಲ್ಪ ಗಸಗಸೆ ಹಾಕ್ತೀನಿ ಮೇಲೆ. ಗಸಗಸೆ ಹಾಕಿ ರೋಲ್ ಮಾಡಿ ಇಡಬೇಕು. ಈ ಥರ ಎಲ್ಲ ಗಸಗಸೆ ಹಾಕಿದರೆ ಚೆನ್ನಾಗಿರುತ್ತೆ. ಆಮೇಲೆ ಒಣಗಕ್ಕೆ ಇಡಬೇಕ್ರಿ ಇದು ಸ್ವಲ್ಪ ಹಾರಲಿಕ್ಕೆ, ಆಮೇಲೆ ಪೀಸ್ ಮಾಡೋಕ್ಕೆ ಬರುತ್ತೆ ಇದು. ಇದು ಸ್ವಲ್ಪ ಗಸಗಸೆ ಎಲ್ಲ ಕಡೆ ಬಂದರೆ ಚೆನ್ನಾಗಿ ಮಕ್ಕಳಿಗೆ ಚಾಕ್ಲೇಟ್ ಥರ ಇರುತ್ತಲ್ವ, ಚೆನ್ನಾಗಿ ತಿಂತಾವೆ ಹಿಡ್ಕೊಂಡು. ಸ್ವಲ್ಪ ಹಾರಿದ ಮೇಲೆ ಪೀಸ್ ಮಾಡಿ. ಇದು ಇದು ನೋಡಿದರೆ ಮಕ್ಕಳು ತಿನ್ನಬೇಕು, ಆ ಟೈಪ್ ಮಾಡ್ಬೇಕ್ರಿ ಸ್ವೀಟ್ಗಳು ಮಾಡಿದರೆ ಮಕ್ಕಳಿಗೆ. ಹಂಗಾದರೆ ಸ್ವಲ್ಪ ಸ್ವೀಟ್ ಮಕ್ಕಳು ತಿಂತವೆ. ಏಕೆಂದರೆ ಸ್ವಲ್ಪ ಸ್ವೀಟ್ ಇರ್ಬೇಕು ಮಕ್ಕಳಿಗೆ, ಆರೋಗ್ಯಕ್ಕೆ ಸ್ವಲ್ಪ ಸ್ವೀಟು ಇಂಪಾರ್ಟೆಂಟು. ಈಗಿನ ಮಕ್ಕಳು ಸ್ವೀಟೇ ತಿನ್ನಲ್ಲ. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳಬೇಕು ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಏನು ಅಂದರೆ ಗ್ಯಾಸ್ಟ್ರಿಕ್ಕು ಅಲ್ಲ, ಗ್ಯಾಸು, ಸ್ಟವ್ ಗ್ಯಾಸು ರಾತ್ರಿ ಹೊತ್ತು ಸಿಲಿಂಡ್ರ್ ಆಫ್ ಮಾಡಿ ಮಲ್ಕೊಳ್ಳಿ. ಏಕೆಂದರೆ ಸ್ಟವ್ ಒರೆಸ್ಬೇಕಾದ್ರೆ ನನಗೆ ಅನುಭವ ಆಗಿದೆ, ಅದು ಆನ್ ಆಗಿಬಿಟ್ಟಿತ್ತು ಗ್ಯಾಸು ಸ್ಟೌವು. ಮಲಗಿಬಿಟ್ಟಿದ್ದೀನಿ, 4:30ಗೆ ಎಚ್ಚರ ಆಯಿತು. ಫೋನ್ ಬಂತು US ಇಂದ, ನಮ್ಮ ಮಗಳದು ಬರ್ತ್ಡೇ ಇತ್ತು ಅಂತ ವಿಶ್ ಮಾಡೋಕ್ಕೆ. ಆವಾಗ ನೋಡಿದರೆ ಹಾಲಿಗೆ ಎದ್ದು ಬಂದಾಗ ನೋಡಿದರೆ ಗ್ಯಾಸ್ ವಾಸನೆ ಬರ್ತಾಯಿತ್ತು. 4:30 ತನಕ ಗ್ಯಾಸು ಲೈಟಾಗಿ ಲೀಕ್ ಆಗ್ತಾಯಿದೆ. ತಕ್ಷಣ ಆಫ್ ಮಾಡಿ ಬಾಗಿಲು ಕಿಟಕಿಯೆಲ್ಲ ತೆಗೆದೆ. ಅವತ್ತಿಂದ ರಾತ್ರಿ ಹೊತ್ತು ನಾನು ಸಿಲಿಂಡ್ರ್ ಆಫ್ ಮಾಡ್ತೀನಿ, ನೀವು ಮಾಡ್ಕೊಳ್ಳಿ. ಸ್ಟವ್ ಒರೆಸ್ಬೇಕಾದ್ರೆ ಸ್ವಲ್ಪ ಅದು ಇದಿರುತ್ತಲ್ಲಪ್ಪ, ಸ್ಟವ್ ಆನ್ ಮಾಡೋದು, ಅದು ಸ್ವಲ್ಪ ಜರಿಬಿಟ್ಟಿದೆ ಸ್ಟವ್ ಒರೆಸುವಾಗ. ಅದು ಆ ಥರ ಅದು ನೋಡ್ಕೊಂಡಿಲ್ಲ ನಾನು. ಅದಕ್ಕೆ ಸ್ಟವ್ ಒರೆಸು ಕ್ಲೀನ್ ಮಾಡ್ಬೇಕಾರುವ ನೀವು ಸಿಲಿಂಡ್ರ್ ಆಫ್ ಮಾಡಿಕೊಂಡು ಮಾಡಿ. ಆಮೇಲೆ ರಾತ್ರಿ ಮಲಗುವಾಗಂತೂ ಆಫ್ ಮಾಡಿಬಿಡಿ ಸಿಲಿಂಡ್ರ್ ದಯವಿಟ್ಟು. ಇದೊಂದು ಟಿಪ್ಸ್ ನನ್ನ ಕಡೆಯಿಂದ, ಅನುಭವ ಆಗಿರೋದು ಕೇಳ್ತಾ ಇದ್ದೀನಿ. ಸರಿ, ಇದು ಸ್ವಲ್ಪ ಒಣಗಲಿ ರೀ. ಸ್ವಲ್ಪ ಆರಿದ ಮೇಲೆ ಪೀಸ್ ಮಾಡ್ತೀನಿ. ಇದು ಎತ್ತಿಟ್ಬಿಡೋದು. ಈ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೀಸ್ ಮಾಡಿ ಆಮೇಲೆ ಒಂದು ಸಲ ತೋರಿಸ್ತೀನಿ ವಿಡಿಯೋ. Thank you.
ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಗಟ್ಟಿ ಆಗಲಿ ಅಂತ. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ. ಗಟ್ಟಿ ಆದಮೇಲೆ ಈ ಥರ ಪೀಸ್ ಮಾಡ್ತೀನಿ, ನೋಡ್ಕೊಳ್ಳಿ. ನೋಡಿ, ಈ ಥರ ರೋಲ್ ಇತ್ತಲ್ಲ, ಆ ಫ್ರಿಜ್ಜನ್ನ ಒಂದು 2-3 ತಾಸು ಇಟ್ಮೇಲೆ ಸ್ವಲ್ಪ ಗಟ್ಟಿಯಾದ ರೋಲ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಗಟ್ಟಿಯಾಗಿದೆ. ಇವಾಗ ಇದನ್ನು ಪೀಸ್ ಮಾಡಿದ್ದೀನಿ. ಈ ಥರ ನೀವು ಮಾಡ್ಕೊಳ್ಳಿ, ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಳಿಗೆ ಕೈ ಇಟ್ಕೊಂಡು ತಿನ್ನೋಕ್ಕೆ ಚಾಕ್ಲೇಟ್ ಥರ. ಹಾಗೆ ಡ್ರೈ ಫ್ರೂಟ್ಸ್ ಕೊಟ್ಟರೆ ತಿನ್ನಲ್ಲ, ಖರ್ಜೂರನೂ ಕೊಟ್ಟರು ತಿನ್ನಲ್ಲ. ಈ ಥರ ಸ್ಪೆಷಲ್ಲ ಮಾಡಿಕೊಟ್ರೆ ಮಕ್ಕಳು ತಿಂತವೆ. ನೋಡಿ, ಈ ಥರ ಮಾಡಿಕೊಡಿ ಮಕ್ಕಳಿಗೆ. ಈಗಿನ ಮಕ್ಕಳಿಗೆಲ್ಲ ಡಿಫ್ರೆಂಟ್ ಇರಬೇಕು ಈ ಥರ.